ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮಗೆ ಇಲ್ಲಿ ಮಾಳು ಮತ್ತೆ ರಿಷಾ ಅವ್ರ ಮಧ್ಯೆ ನಡೀತಾರಂತ ಜಗಳ ಕಾಣ ಸಿಗ್ತಾ ಇದೆ. For the first time Ashwini Gowda ಮತ್ತೆ ಗಿಲ್ಲಿ ಅವರು ಇಲ್ಲದೆ ಇರುವಂತ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ ಬಿಗ್ ಬಾಸ್ ಅವರು ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ಪ್ರೋಮೋದಲ್ಲೂ ಸಹ ಬಿಗ್ ಬಾಸ್ ಮನೇಲಿ ಜಗಳನೇ ನಡೀತಾ ಇದೆ. ಈ ಒಂದು ಸೀಸನ್ ನಾವು ನೋಡ್ಕೊಂತ ಬಂದ್ರೆ ರಿಲೀಸ್ ಆಗಿರುವಂತ ಪ್ರೋಮೋಸ್ ಅಲ್ಲಿ ಆಲ್ಮೋಸ್ಟ್ 90-95% ಎಲ್ಲ ಬರ್ರಿ ಜಗಳನೇ, ಬರ್ರಿ ಜಗಳನೇ. ಜನಗಳನ್ನ ನಮ್ ಕಡೆ ನೋಡ್ಬೇಕಿಲ್ಲ, ಬಿಗ್ ಬಾಸ್ ಮೇಲೆ ನಾವು ಕಾಣಿಸ್ಕೊಳ್ಬೇಕಂದ್ರೆ ಬರೀ ಜಗಳ ಒಂದೇನೆ ಇಲ್ಲಿಗೆ ಏನು ಆಪ್ಷನ್ ಅನ್ನೋ ತರ ಇಲ್ಲಿ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳೆಲ್ಲ ಬಿಹೇವ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಈಗ ರಿಲೀಸ್ ಆಗಿರೋಂಥ ಪ್ರೋಮೋದಲ್ಲಿ ಯಾರ್ಯಾರಲ್ಲಿ ಏನ್ ಮಾತಾಡ್ತಾ ಇದಾರೆ, ಯಾರು ತಪ್ಪಾಗಿ ಕಾಣಿಸ್ತಾ ಇದಾರೆ, ಯಾರ ಕಡೆಯಿಂದ ತಪ್ಪಾಗಿರ್ಬೋದು ಅಂತ ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರೋಮೋ ಪ್ರಾರಂಭವಾಗ್ತಾನೆ ರಿಷಾ ಅವರು ಕಿಚನ್ ಏರಿಯಾದಲ್ಲಿ ಹೋಗಿ ನಗ್ತಾರದ್ ನಮಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಅಂಡ್ ಕಿಚನ್ ಏರಿಯಾದಲ್ಲಿ ಮಾಡೋರು ರಘು ಅವರೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಕಾಮನ್ ಆಗಿ ನಾರ್ಮಲ್ ಆಗಿ ರಿಷಾ ಅವ್ರು ಸಹ ನಗ್ತಾರ ಸಹ ನಮಗೆ ಪ್ರೋಮೋಲ್ ಕಾಣ ಸಿಗ್ತಾ ಇದೆ. ಅಂಡ್ ಮಾಡುವವ್ರ ಕಡೆಯಿಂದ ಇಲ್ಲೊಂದು ಮಾತು ಬರ್ತಾ ಇದೆ. ಅದೇನಪ್ಪ ಅಂದ್ರೆ ಸುಮ್ ಸುಮ್ನೆ ನಗೋರ್ನೆಲ್ಲ ಹುಚ್ಚರು ಅಂತಾರೆ ಅನ್ನೋ ತರ ಇಲ್ಲಿ ಮಾಡುವವ್ರು ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು ಪದಕ್ಕೂ ಮುಂಚೆ ಬೇರೆ ಏನಾದ್ರೂ ಕಾನ್ವರ್ಸೇಷನ್ ಮಾಳು ಮತ್ತೆ ರಿಷಾ ಅವ್ರ ಮತ್ತೆ ನಡೆದಿರ್ಬೋದು. ಇಲ್ಲ ಅಂದ್ರೆ ಅಷ್ಟು ಬೇಗನೆ ಮಾಡೋರ್ ಕಡೆಯಿಂದ ಈ ಮಾತು ಬರಲ್ಲ. ಇನ್ ಕೇಸ್ ಏನಾದ್ರೂ ಅಲ್ಲೇನೋ ಬೇರೆ ಡಿಸ್ಕಷನ್ ಆಗಿದ್ರೆ, ಕೇವಲ ರಿಷಾ ಅವರು ನಗ್ತಾ ಇದ್ದಂತ ಒಂದೇ ರೀಸನ್ ಈ ತರ ಏನಾದ್ರು ಮಾತಾಡಿದ್ರೆ ಮಾಡೋರ್ದು ನಿಜವಾಗ್ಲೂ ತುಂಬಾ ದೊಡ್ಡ ತಪ್ಪಾಗುತ್ತೆ. ಮಾಡುವವರ ಒಂದು ಬಿಹೇವಿಯರ್ ಏನು ಇಷ್ಟು ದಿನಗಳ ಕಾಲ ತುಂಬಾ ಗುಡ್ಡ ಕಾಣಿಸ್ಕೊಳ್ತಾ ಇತ್ತು ನಮ್ಗೆ, ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗ್ತಾರೆ ಈ ಒಂದು ವಿಚಾರದಲ್ಲಿ ಮಾಡುವವರು ಅಂತಾನೆ ಹೇಳ್ಬೋದು. ಬಟ್ ನನ್ನ ಅನಿಸಿಕೆಯ ಪ್ರಕಾರ ನನಗೇನ್ ಅನಿಸ್ತಾ ಇದೆ, ಇಷ್ಟು ದಿನಗಳ ಇಂದ ನಾವು ಬಿಗ್ ಬಾಸ್ ಅಲ್ಲಿ ಮಾಡೋರು ನೋಡೋದ್ ಪ್ರಕಾರ ಆದ್ರೆ ಎಲ್ಲೋ ಒಂದ್ ಕಡೆ ಅಲ್ಲಿ ಕಾನ್ವರ್ಸೇಷನ್ಸ್ ಬೇರೆ ಆಗಿರ್ಬೋದು, ಬೇರೆ ವಿಚಾರಗಳು ಸಹ ಅಲ್ಲಿ ಬಂದಿರ್ಬೋದು, ಆ ಒಂದು ವಿಚಾರಕ್ಕೆ ಮಾತು ಬಂದಿರ್ಬೋದು ಅಂತ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಇದುವರೆಗೂ ಸಹ ಸುಮ್ ಸುಮ್ನೆ ಯಾರ ಮೇಲೆ ಸಹ ಜಗಳಕ್ಕೆ ಮಾಡೋರು ಹೋಗಿರೋದು ನಾವು ನೋಡ್ಲಿಲ್ಲ. ಅಂಡ್ ಇಲ್ಲಿ ಬಿಗ್ ಬಾಸ್ ಎಡಿಟರ್ ಸಹ ಪ್ರೋಮೋನ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಎಡಿಟ್ ಮಾಡಿರ್ತಾರೆ. ಎಲ್ಲೋ ಒಂದ್ ಕಡೆ ಯಾವ್ದೋ ಮಾತಂತ ಒಂದು ಯಾವ್ದಕ್ಕೂ ಒಂದು ಸೇರ್ಸಿರ್ತಾರೆ. ಎಪಿಸೋಡ್ ನ ಮೇಲೆ ಕ್ಯೂರಿಯಾಸಿಟಿ ಹೆಚ್ಚು ಮಾಡೋದಕ್ಕೆ ಈ ತರ ಸಹ ಮಾಡಿರ್ತಾರೆ. ಈಗಾಗಲೇ ರಿಲೀಸ್ ಆಗಿರೋ ಎಷ್ಟೋ ಪ್ರೋಮೋಗಳಿಗೆ ಎಪಿಸೋಡ್ ನಲ್ಲಿ ಬರುವಂತ ಕಂಟೆಂಟ್ಗೆ ತುಂಬಾ ಅಂದ್ರೆ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಅಂತಾನೆ ಹೇಳ್ಬೋದು. ಪ್ರೋಮೋದಲ್ಲಿ ಯಾರೋ ಒಬ್ಬ ಕಂಟೆಸ್ಟೆಂಟ್ ನ ನೆಗೆಟಿವ್ ಮಾಡಿ ತೋರಿಸಿರ್ತಾರೆ, ಬಟ್ ಎಪಿಸೋಡ್ ಅಲ್ಲಿ ನಾವು ಹೋಗಿ ನೋಡಿದಾಗ ಅಲ್ಲಿ ಬೇರೆನೆ ಮ್ಯಾಟರ್ ಇರುತ್ತೆ, ಬೇರೆನೆ ನಡೆದಿರುತ್ತೆ. ಆಕ್ಚುಲಿ ಅಲ್ಲಿ ನೆಗೆಟಿವ್ ಆಗಿ ನಮಗೆ ಕಾಣಸಿಗ್ದವ್ರು ಪಾಸಿಟಿವ್ ಆಗಿರ್ತಾರೆ, ಪಾಸಿಟಿವ್ ಆಗಿ ಕಾಣಸಿಗ್ದವ್ರು ನೆಗೆಟಿವ್ ಆಗಿರ್ತಾರೆ. ಆ ತರ ನಡೀತಾ ಇರೋದು ಕಾಮನೇ. ಸೊ ಈ ಒಂದು ವಿಚಾರದಲ್ಲಿ ನಮ್ಗೆ ಎಪಿಸೋಡ್ ನಲ್ಲಿ ಸ್ವಲ್ಪ ಕ್ಲಾರಿಟಿ ಬರುತ್ತೆ, ಯಾರ್ದು ತಪ್ಪಿದೆ ಯಾರ್ದು ಕರೆಕ್ಟ್ ಇದೆ ಅಂದ್ಬಿಟ್ಟು. ಸೊ ಈ ಒಂದು ವಿಚಾರದಲ್ಲಿ ನಾವು ನೋಡೋದಾದ್ರೆ ಇನ್ ಕೇಸ್ ಏನಾದ್ರೂ ರಿಷಾ ಅವ್ರ ಕಡೆಯಿಂದ ಬೇರೆ ಏನು ಚರ್ಚೆಗಳು ಮಾತುಕತೆ ಬರ್ದಿರೋ ಕೇವಲ ಮಾಡೋರ್ ಬಾಯಿಂದ ಈ ಮಾತು ಬಂದಿದ್ರೆ ನಿಜವಾಗ್ಲೂ ಮಾಡೋರ್ಗೆ ತುಂಬಾ ಅಂದ್ರೆ ತುಂಬಾ ಹೊಡೆತ ಬೀಳುತ್ತೆ ಅಂತ ಹೇಳ್ಬೋದು. ಮಾಡೋರು ತುಂಬಾ ನೆಗೆಟಿವ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಪೌಡರ್ ರೂಮ್ ನಲ್ಲಿ ಇಲ್ಲಿ ಬಂದ್ಬಿಟ್ಟು ರಿಷಾ ಅವರು ಮಾತಾಡ್ತಾ ಇದಾರೆ, ಅಭಿ ಅವ್ರ ಹತ್ರ ಎಕ್ಸ್ಪ್ಲೇನ್ ಮಾಡ್ತಾ ಇದಾರೆ ಸಿಚುವೇಶನ್ ಬಗ್ಗೆ. ಅಂಡ್ ಮಾಡೋರು ಬಿಗ್ ಬಾಸ್ ಮನೆಗೆ ನಾನು ಮೊದಲನೇ ದಿನ ಏನ್ ಬಂದೆ ಅವಾಗ್ಲಿಂದ ಸಹ ನಾನು ಟಾರ್ಗೆಟ್ ಮಾಡ್ತಾನೆ ಇದಾರೆ ಅಂದ್ಬಿಟ್ಟು ಇಲ್ಲಿ ರಿಷಾ ಅವರು ಅಭಿ ಅವ್ರ ಹತ್ರ ಹೇಳ್ತಾ ಇದಾರೆ. ಸೊ ಎಲ್ಲೋ ಒಂದ್ ಕಡೆ ರಿಷಾ ಅವರು ಅವ್ರಿಗೆ ಅವರೇ ಅನ್ಕೊಂಡ್ಬಿಟ್ಟಿದ್ದಾರೆ, ಮಾಳು ನನ್ನ ಟಾರ್ಗೆಟ್ ಮಾಡ್ತಾ ಇದಾರೆ, ಮಾಳು ನನ್ನ ತುಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂತ ಅವ್ರಿಗೆ ಅವರೇ ಅನ್ಕೊಂಡ್ಬಿಟ್ಟಿದ್ದಾರೆ. ಎಪಿಸೋಡ್ಗಳು ಸಹ ನಾವು ನೋಡ್ಕೊಂಡ್ರೆ ಅದನ್ನೇ ರಿಪೀಟೆಡ್ ಆಗಿ ಮಾತಾಡ್ತಾ ಇರ್ತಾರೆ, ಮಾಡೋರು ಅಂದ್ರೆ ಮಾಡೋರ್ಗೆ ನಾನು ಅಂದ್ರೆ ಆಗೋದಿಲ್ಲ, ನನ್ನ ಟಾರ್ಗೆಟ್ ಮಾಡ್ತಾರೆ ಅಂತ. ಅಲ್ಲಿ ಇಲ್ದೇ ಇರೋದನ್ನ ಸಹ ಇವ್ರು ಇವರೇ ಊಹೆ ಮಾಡ್ಕೊಳ್ತಾರೆ ಅಂತಾನೆ ಹೇಳ್ಬೋದು.
ಅಂಡ್ ಇಲ್ಲಿ ಮಾಡೋರು ಏನಪ್ಪ ಹೇಳ್ತಾ ಇದಾರೆ ಅಂದ್ರೆ, ಬಿಗ್ ಬಾಸ್ ಮೇಲೆ ನಿನ್ ನನ್ಗೊಂದು ದೊಡ್ಡ ಪ್ರಾಬ್ಲಮ್ ಆಗೋಯ್ತಲ್ಲಮ್ಮ ಅನ್ನೋ ತರ ರಿಷಾ ಅವ್ರ ಕುರಿತಾಗಿ ಹೇಳ್ತಾ ಇದಾರೆ. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಯಾರ ಹತ್ರ ಸಹ ನನ್ ಪ್ರಾಬ್ಲಮ್ ಇಲ್ಲ, ನಿಂದೇ ಒಂದು ದೊಡ್ಡ ತಲೆನೋವು ಆಗೋಯ್ತು ನನ್ಗೆ, ನಿಂದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗೋಯ್ತಪ್ಪ ಅನ್ನೋ ತರ ಇಲ್ಲಿ ಮಾಡೋರು ಮಾತಾಡ್ತಾ ಇದಾರೆ. ಇದು ಸಹ ನಿಜ ಸಹ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಿಗ್ ಬಾಸ್ ಮನೇಲಿ ಮಾಡೋರ್ ವಿಚಾರ ತಗೊಂಡ್ರೆ ಯಾರು ಸಹ ಜಗಳ ಮಾಡಕ್ಕಾಗಿರ್ಬೋದು, ಅವ್ರ ಮೇಲೆ ಒಂಥರ ಬೇಕು ಅಂತಾನೆ ಟ್ರಿಗರ್ ಮಾಡೋಕ್ ಪ್ರಯತ್ನ ಪಡೋದು ಯಾರು ಸಹ ಮಾಡೋದಿಲ್ಲ. ಬಟ್ ಇಲ್ಲಿ ರಿಷಾ ಅವ್ರು ಅಂತ ನೋಡಿದ್ರೆ ಪದೇ ಪದೇ ಮಾಡೋರ್ ನಾನು ಟಾರ್ಗೆಟ್ ಮಾಡ್ತಾರೆ ಅಂತ ಹೋಗ್ಬಿಟ್ಟು ಇವರು ಸಹ ಮಾಡೋರ್ನ ಟಾರ್ಗೆಟ್ ಮಾಡ್ತಾನೆ ಇರ್ತಾರೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಹತಾಶೆಗೊಂಡಂತ ಮಾಡೋರ್ ಅಯ್ಯೋ ನಿಂದೇ ನನ್ಗೆ ದೊಡ್ಡ ತಲೆನೋವು ಆಗೈತಲ್ಲಮ್ಮ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ ರಿಷಾ ಅವ್ರ ಕಡೆಯಿಂದ ಇನ್ನೊಂದ್ ಮಾತು ಬರ್ತಾ ಇದೆ, ಬೇಡ ಮಾಳು ಅಣ್ಣ ಅನ್ನೋ ತರ ರಿಷಾ ಅವ್ರು ಮಾತಾಡ್ತಾ ಇದಾರೆ. ಆ ಮಾತು ಸಹ ಯಾವ ತರ ಇದೆ ಪ್ರೋಮೋದಲ್ಲಿ ಅಂದ್ರೆ, ಬೇಡ ನೋಡಿ ಹೇಳ್ತಾ ಇದೀನಿ ಅನ್ನೋ ತರ ವಾರ್ನಿಂಗ್ ಕೊಡೋ ತರನೇ ಇದೆ ವಾಯ್ಸು ಅಂತಾನೆ ಹೇಳ್ಬೋದು ರಿಷಾ ಅವ್ರ ಕಡೆಯಿಂದ. ಅಂಡ್ ಮಾಳು ಅವ್ರ ಕಡೆಯಿಂದ ಒಂದು ಮಾತು ಬರ್ತಾ ಇದೆ ಅಲ್ಲ, ಅದೇನಪ್ಪಾ ಅಂದ್ರೆ ನಿಂದೆಲ್ಲ ಗೊತ್ತು ಹೋಗು ನನಗೆ ಅಂತ ಇಲ್ಲಿ ಮಾಳು ಅವ್ರು ಮಾತಾಡ್ತಾ ಇದ್ದಾರೆ. ಈ ಮಾತು ಪಕ್ಕ ತಪ್ಪಾಗ್ಬಿಡುತ್ತೆ ಮಾಳು ಅವ್ರ ಕಡೆಯಿಂದ. ನಿನ್ ಬಗ್ಗೆ ನನ್ಗೆ ಗೊತ್ತು ಹೋಗ್ರಿ ಅಂದಾಗ ಅದೇನಾಗುತ್ತೆ ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಕ್ಯಾರೆಕ್ಟರ್ ಮೇಲೇನು ಇಲ್ಲ ಅವ್ರ ಬಿಹೇವಿಯರ್ ಮೇಲೂ ರಾಂಗ್ ವೇಲಿ ಮಾತಾಡ್ದಂಗೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಮಾತು ಮಾಡೋರ್ ಬಾಯಿನಿಂದ ಬರಬಾರ್ದಾಯ್ತು, ನಿಮ್ ಬಗ್ಗೆ ನಂಗೆ ಗೊತ್ತೋಗ್ರಿ ಅಂದಾಗ ಅದೊಂಥರ ನೆಗೆಟಿವ್ ಆಗಿ ಕಾಣುತ್ತೆ, ಎದುರಾಳಿ ಕಂಟೆಸ್ಟೆಂಟ್ಗೆ ಟ್ರಿಗರ್ ಆಗೇ ಆಗುತ್ತೆ ಈ ಒಂದು ಮಾತಿನಿಂದ ಅಂತಾನೆ ಹೇಳ್ಬೋದು. ಅಂಡ್ ರಿಷಾ ಅವ್ರು ಇಲ್ಲಿ ಮಾಡೋರ್ ಕುರಿತಾಗಿ ಮಾತು ಅಂದ್ಮೇಲೆ ಬರ್ತಾ ಇದಾರೆ, ಏನ್ ಯಾವ ಆಟಿಟ್ಯೂಡ್ ಇಂದ ಇದು, ಏನ್ ಆಟಿಟ್ಯೂಡ್ ಇದು ನಿಮ್ದು ಅನ್ನೋ ತರ ಮಾತಾಡ್ಕೊಂಡ್ ಬರ್ತಾ ಇದಾರೆ. ಏನ್ರಿ ಆಟಿಟ್ಯೂಡ್ ತೋರಿಸ್ತಾ ಇದೀರಿ, ಯಾವ ಆಟಿಟ್ಯೂಡ್ ಅಲ್ಲಿ ಮಾತಾಡ್ತಾ ಇದಾರೆ ನೀವು ಅನ್ನೋ ತರ ರಿಯಾಕ್ಷನ್ಸ್ ಕೊಟ್ಕೊಂಡು ಇಲ್ಲಿ ರಿಷಾ ಅವರು ಸಹ ಬರ್ತಾ ಇದಾರೆ. ಸೊ ಇಲ್ಲಿ ರಿಷಾ ಅವರು ಆಂಗರ್ ಮಾಡ್ಕೊಳ್ಳೋದು ಅಥವಾ ರಿಯಾಕ್ಷನ್ಸ್ ಕೊಡೋದು ತಪ್ಪು ಅಂತ ನಾವು ಹೇಳಕ್ ಆಗೋದಿಲ್ಲ. ಇನ್ನ ಮುಂದೆ ನಾವು ನೋಡ್ಕೊಳ್ಳೋದ್ರೆ ಹಿಂದೆ ನಡೆದಿರೋ ಎಪಿಸೋಡ್ಗಳಲ್ಲಿ ಎಲ್ಲೋ ಒಂದ್ ಕಡೆ ಗಲಾಟೆ ವಿಚಾರ ಅಂತ ಬಂದಾಗ ಸುಮ್ ಸುಮ್ನೆ ರಿಷಾ ಅವ್ರು ಗಲಾಟೆ ಮಾಡ್ತಾ ಇದಾರೆ, ಟ್ರಿಗರ್ ಆಗ್ತಾ ಇದಾರೆ ಅಂತ ಹೇಳ್ಬೋದು. ಬಟ್ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ ಬಗ್ಗೆ ನಮ್ಗೆ ಗೊತ್ತೋಗ್ರಿ ಅಂದಾಗ ಸ್ವಲ್ಪ ಟ್ರಿಗರ್ ಆಗೋದಿಲ್ಲ, ಕೋಪ ಬರೋದು ಕಾಮನ್. ಸೊ ಆ ಒಂದು ವಿಚಾರದಲ್ಲಿ ರಿಷಾ ಅವ್ರು ಕೋಪ ಮಾಡ್ಕೊಳ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ರಿಷಾ ಅವ್ರ ಕಡೆಯಿಂದ ಒಂದು ಮಾತು ಬರ್ತಾ ಇದೆ, ಅದು ಸಹ ತಪ್ಪು ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ನಿಮ್ ಮನೇಲಿ ಇಟ್ಕೊಳ್ಳಿ ಇವೆಲ್ಲ ಅನ್ನೋ ತರ ಇಲ್ಲಿ ಹೇಳ್ತಾ ಇದಾರೆ, ಯಾರಿಗೆ ಮಾಡೋರ್ಗೆ ಹೇಳ್ತಾ ಇದಾರೆ. ಇದು ಸಹ ರಿಷಾ ಅವ್ರ ಕಡೆಯಿಂದ ಬರೋ ತಪ್ಪಾಗುತ್ತೆ. ಬಿಗ್ ಬಾಸ್ ಮನೇಲಿ ನೀವೆಲ್ಲ ಇರೋದು, ಬಿಗ್ ಬಾಸ್ ಯಾರಪ್ಪಂದು ಮನೆ ಅಲ್ಲ. ಬಿಗ್ ಬಾಸ್ ಮನೆಗೆ ನೀವು ಕಂಟೆಸ್ಟೆಂಟ್ ಗಳಾಗಿ ಹೋಗಿದ್ರೆ ಎಷ್ಟು ದಿನಗಳವರೆಗೂ ನೀವು ಅಲ್ಲಿ ಇರೋದಕ್ಕೆ ಆಗುತ್ತೆ ಅಷ್ಟು ದಿನಗಳು ನೀವು ಇರ್ತೀರಾ. ಜನಗಳು ಯಾರನ್ನ ಮೆಚ್ಕೊಂಡು ಎಷ್ಟು ದಿನಗಳು ಅಲ್ಲಿ ಇರ್ಸ್ಕೊಬೇಕು ಅಷ್ಟು ದಿನಗಳು ಇರ್ಸ್ಕೊಂತಾರೆ. ಯಾರನ್ನ ಎಲಿಮಿನೇಷನ್ ಮಾಡಬೇಕು, ಜನಗಳು ವೋಟಿಂಗ್ ಕಮ್ಮಿ ಮಾಡೋದ್ರ ಮೂಲಕ ಎಲಿಮಿನೇಷನ್ ಮಾಡಿ ಮನೆ ಕರ್ಸ್ಕೊತಾರೆ. ಸೊ ಆ ಒಂದು ವಿಚಾರದಲ್ಲಿ ಮನೆ ನಿಮ್ದ ನಮ್ದ ಅಂತ ಮಾತಾಡೋಂತ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಪರ್ಸನಲ್ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇಲ್ಲಿ ಮಾಡೋರು ಲೇ ಅಪ್ಪಿ ಅನ್ನೋ ತರ ಮಾತಾಡ್ತಾನೆ ಇರ್ತಾರೆ. ನಮ್ಗೆ ನೋಡ್ಕೊಂಡ್ರೆ ಎಲ್ಲ ಎಪಿಸೋಡ್ಸ್ ಎಲ್ಲೋ ಒಂದ್ ಕಡೆ ಅವ್ರು ಬೆಳೆದು ಬಂದಿರೋಂಥ ವಾತಾವರಣನೋ ಇಲ್ಲ ಮನೇಲಿ ಮಾತಾಡೋಂಥ ಮಾತುಗಳ ಗೊತ್ತಿಲ್ಲ, ಅಪ್ಪಿ ಅಪ್ಪಿ ಅಂತ ಪದಗಳು ಯೂಸ್ ಮಾಡ್ತಾ ಇರ್ತಾರೆ ಹೆಣ್ಮಕ್ಳ ವಿಚಾರದಲ್ಲಿ. ಸೊ ಅದೇ ವಿಚಾರದಲ್ಲಿ ಇಲ್ಲಿ ರಿಷಾ ಸರ್ ಹೇಳ್ತಾ ಇದಾರೆ, ಅಪ್ಪಿ ನಡಿ ಅನ್ನೋ ತರ ಹೇಳ್ತಾ ಇದಾರೆ. ಇದು ಆಕ್ಚುಲಿ ಅವರ ಒಂದು ಬಿಗ್ ಬಾಸ್ ಮನೆ ವಿಚಾರದಲ್ಲಿ ನಾವು ನೋಡೋದಾದ್ರೆ ರೆಸ್ಪೆಕ್ಟ್ ವಿಚಾರಕ್ಕೆ ಈಗಾಗಲೇ ತುಂಬಾ ಜಗಳಗಳಾಗೋಗ್ತಾ ಇದೆ, ಸಿಂಗ್ಲರು ಮತ್ತೆ ಇಲ್ಲಿ ರೆಸ್ಪೆಕ್ಟ್ ಅದು ಇದು ಅಂತ. ಸೊ ಆ ಒಂದು ವಿಚಾರಕ್ಕೆ ಮಾಡುವವ್ರ ಕಡೆಯಿಂದ ಈ ಮಾತು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಮಾತಾಡಬಾರ್ದಾಯ್ತು ಅಂತ ಹೇಳ್ಬೋದು. ಅಂಡ್ ಇಲ್ಲಿ ರಿಷಾ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವು ಹೋಗ್ತಾ ಇರಿ ಬೇಕಾದ್ರೆ ಅನ್ನೋ ತರ ಇಲ್ಲಿ ರಿಷಾ ಅವ್ರು ಮಾತಾಡ್ತಾ ಇದಾರೆ. ಅಪ್ಪಿ ನಡಿ ಅಂದಾಗ ಮಾಡೋರ್ ಅಂದಾಗ ನೀವ್ ಹೋಗ್ತಾ ಇರಿ, ನನಗೆ ಹೇಳ್ಬೇಡಿ ಅಂತ ರಿಷಾ ಅವ್ರ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇದೆ. ಸೊ ಆಕ್ಷನ್ ರಿಯಾಕ್ಷನ್ ಎರಡೂ ಕಡೆಯಿಂದ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಇವರೇ ತಪ್ಪು ಮಾಡ್ತಾ ಇದಾರೆ, ಅವರೇ ತಪ್ಪು ಮಾಡ್ತಾ ಇದಾರೆ ಅಂತ ನಾವ್ ಹೇಳಕ್ ಆಗೋದಿಲ್ಲ. ಸ್ವಲ್ಪ ಕ್ಲಾರಿಟಿ ಬೇಕಾಗುತ್ತೆ. ಇದಕ್ಕೂ ಮುಂಚೆ ಏನ್ ಮಾತಾಡಿದ್ರು, ಏನ್ ಡಿಸ್ಕಷನ್ ಆಯ್ತು ಅನ್ನೋದು ಒಂದು ಕ್ಲಾರಿಟಿ ಬಂದಾಗ ಜಡ್ಜ್ಮೆಂಟ್ ಬರ್ಬೋದು, ನಾವು ಇವ್ರದ್ದು ತಪ್ಪು ಅವ್ರದ್ದು ತಪ್ಪು ಅನ್ನೋ ತರ. ಅಂಡ್ ಇಲ್ಲಿ ರಿಷಾ ಅವರು ಏನ್ ಹೇಳ್ತಾ ಇದ್ದಾರೆ, ನೀವ್ ಯಾರ್ರಿ ನನ್ಗೆ ಹೇಳೋಕೆ, ನೀವ್ ಯಾರು ನನ್ ಸುಮ್ನೆ ಇರು ಅನ್ನೋದಕ್ಕಾಗಿರ್ಬೋದು, ನೀವ್ ಯಾರು ನನ್ಗೆ ಇಲ್ಲಿಂದ ಹೋಗು ಅಂತ ಹೇಳಕ್ಕಾಗಿರ್ಬೋದು ಅಂತ ಇಲ್ಲಿ ರಿಷಾ ಅವ್ರು ಮಾತಾಡ್ತಾ ಇದಾರೆ. ಸೊ ರಿಷಾ ಅವ್ರು ಈ ತರ ಮಾತಾಡಿದಾಗ ಮಾಡೋರು ಸಹ ಮಾತಾಡ್ಬೋದು, ನೀವ್ ಯಾರು ನನ್ಗೆ ಹೇಳೋದಂತ ಮಾಡುವವರು ಸಹ ನಾವು ಮಾತಾಡ್ಬೋದು, ಮಾತಾಡ್ಲು ಸಹ ಮಾತಾಡ್ತಾ ಇದಾರೆ. ಸೊ ಎರಡೂ ಕಡೆಯಿಂದ ಟಿಕ್ ಅಂಡ್ ಟ್ಯಾಕ್ ಇದೆ ಅಂತಾನೆ ಹೇಳ್ಬೋದು. ಎರಡೂ ಕಡೆಯಿಂದ ವಾದ ವಿವಾದ ಅಂತ ಹೇಳ್ತಾ ಇದೆ. ಅಂಡ್ ಮಾಳು ಅವ್ರು ಇಲ್ಲಿ ನಿನಗೆ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದೀನಿ ನೋಡು ಅನ್ನೋ ತರ ಟ್ರಿಗರ್ ಆಗ್ತಾ ಇದಾರೆ. ಸ್ವಲ್ಪ ಆಂಗರ್ ಮಾಡ್ಕೊಳ್ತಾ ಇದಾರೆ. ನಿಂದು ಜಾಸ್ತಿ ಆಗೋಯ್ತು, ಇದೇ ಲಾಸ್ಟ್ ವಾರ್ನಿಂಗ್ ನಿಂದು ನಿಲ್ಸಿದ್ರೆ ಸರಿ ಅನ್ನೋ ತರ ಇಲ್ಲಿ ಮಾಳು ಕಡೆಯಿಂದ ರಿಯಾಕ್ಷನ್ ಬರ್ತಾ ಇದೆ. ಅಂಡ್ ಇಲ್ಲಿ ರಿಷಾ ಅವ್ರ ಕಡೆಯಿಂದ ಸಹ ಅಷ್ಟೇ ಮಟ್ಟಿಗೆ ರಿಯಾಕ್ಷನ್ಸ್ ಬರ್ತಾ ಇದೆ. ಏನ್ರಿ ನಿಮ್ದು ಲಾಸ್ಟ್ ವಾರ್ನಿಂಗ್, ಏನ್ ಕೊಡೋಕೆ ಲಾಸ್ಟ್ ವಾರ್ನಿಂಗ್ ಅಂದ್ರೆ ಏನ್ ಅರ್ಥ ಆದ್ರೆ ಅನ್ನೋ ತರ ಇಲ್ಲಿ ರಿಷಾ ಕಡೆಯಿಂದ ಸಹ ಇಲ್ಲಿ ಬರ್ತಾ ಇದೆ. ಅಂಡ್ ಇಬ್ರು ಸಹ ಕಿರ್ಚಾಡ್ತಾ ಇದಾರೆ, ಹೋಗ್ರಿ ಹೋಗ್ರಿ ಅನ್ನೋ ತರ ಮಾತಾಡ್ಕೊಂಡ್ರೆ ಏನ್ರಿ ಕಿರ್ಚಾಡೋದು ಕಿರ್ಚಾಡೋದು ಅನ್ನೋ ಸಹ ಮಾತುಗಳು ಬರ್ತಾ ಇದೆ. ಸೊ ಇದು ಪ್ರೋಮೋದಲ್ಲಿರುವಂತ ಮಾತುಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ಇದು ಪ್ರೋಮೋದಲ್ಲಿ ನಮಗೆ ಕಾಣ ಸಿಗ್ತಾ ಇದೆ. ಅಂಡ್ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ಕೇವಲ ಜಗಳನೇ ಒಂದು ದೊಡ್ಡ ಕಂಟೆಂಟ್ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ಕಂಟೆಸ್ಟೆಂಟ್ಸ್. ಅಲ್ಲಿ ಜಗಳ ಆಡೋಂತ ರೀಸನ್ ಅಥವಾ ಜಗಳ ಆಡೋಂತ ಮಾತುಗಳೇ ಇರೋದಿಲ್ಲ, ಸುಮ್ನೆ ಜಗಳ ಆಡ್ಬಿಡೋದು ಅದೇ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇದೆ. ಎಲ್ಲೋ ಒಂದ್ ಕಡೆ ಎಂಟರ್ಟೈನ್ಮೆಂಟ್ ಮಾಡೋಣ, ಜನಗಳನ್ನ ಮೆಚ್ಚುಗೆ ಪಡ್ಕೊಳ್ಳೋಣ ಅನ್ನೋ ದೃಷ್ಟಿಕೋನದಲ್ಲಿ ಅವ್ರು ನೋಡ್ತಾನೆ ಇಲ್ಲ, ಕೇವಲ ಜಗಳ ಆಡೋಣ, ಎಲ್ಲೋ ಒಂದ್ ಹತ್ರ ಕಿರ್ಚಾಡಿದ್ರೆ ನಾವು ಕಾಣಿಸ್ಕೊಂಡ್ಬಿಡ್ತೀವಿ ಅನ್ನೋ ಒಂದು ಭಾವನೆಲ್ಲೇ ಇದ್ದಾರೆ. ಅಂಡ್ ಇಲ್ಲಿ ರಿಷಾ ಅವ್ರ ವಿಚಾರ ನಾವು ಮಾತಾಡೋದಾದ್ರೆ ಎಲ್ಲೋ ಒಂದ್ ಕಡೆ ಕಳೆದ 2-3 ಎಪಿಸೋಡ್ ಗಳಿಂದ ರಿಷಾ ಅವ್ರು ಪಾಸಿಟಿವ್ ಆಗ್ತಾ ಇದಾರಪ್ಪ. ಏನ್ ಸ್ಟಾರ್ಟಿಂಗ್ ಅಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಾಗ ತುಂಬಾ ನೆಗೆಟಿವ್ ಆಗ್ಬಿಟ್ಟಿದ್ರು. ಎಲ್ಲೋ ಒಂದ್ ಕಡೆ ಮಾತಿನ ಇದ್ರಲ್ಲಿ ಮಾತಾಡೋ ಬರ್ದಲ್ಲಾಗಿರ್ಬೋದು, ಇಲ್ಲಾಂದ್ರೆ ಆಟದ ವಿಚಾರದಲ್ಲಿ ಆಗಿರ್ಬೋದು, ತುಂಬಾ ನೆಗೆಟಿವ್ ಆದ್ರು ಅಂತ ಅನ್ಕೊಳ್ತಾ ಇದೀವಿ. ಕಳೆದ 2-3 ಎಪಿಸೋಡ್ ಗಳಿಂದ ಮಾತಿನ ವಿಚಾರದಲ್ಲಿ ಮತ್ತೆ ಆಟದ ವಿಚಾರದಲ್ಲಿ ಸ್ವಲ್ಪ ಪಾಸಿಟಿವ್ ಆಗಿ ಕಾಣಿಸ್ತಾ ಇದಾರೆ, ಚೆನ್ನಾಗಿ ಆಡ್ತಾ ಇದಾರೆ ಆಟ ಅಂತ ಅನ್ಕೊಂಡಿದ್ವಿ. ಮತ್ತೆ ಈಗ ನೋಡಿದ್ರೆ ಅದೇ ಯಥಾಸ್ಥಿತಿಯಲ್ಲಿ ಮತ್ತೆ ಜಗಳ ಪ್ರಾರಂಭವಾಗಿದೆ. ಈ ಒಂದು ಜಗಳ ಮಾಡುವವ್ರ ಕಡೆಯಿಂದ ಸ್ಟಾರ್ಟ್ ಆಗಿದ್ರೆ ಓಕೆ, ಇಲ್ಲ ಅಂದ್ರೆ ರಿಷಾ ಅವ್ರ ಕಡೆಯಿಂದ ಈ ಜಗಳ ಸ್ಟಾರ್ಟ್ ಆಗಿದ್ರೆ ಮತ್ತೆ ರಿಷಾ ಅವ್ರು ನೆಗೆಟಿವ್ ಆಗಿ ಹೋಗ್ತಾರೆ. ಈಗಾಗ್ಲೇ ನಾಮಿನೇಷನ್ ಅಲ್ಲಿ ಇದ್ದಾರೆ, ಎಲಿಮಿನೇಷನ್ ಹೊಸ್ತಲಲ್ಲಿ ಇದ್ದಾರೆ. ಎಲ್ಲೋ ಒಂದ್ ಕಡೆ ಓಟ್ಗಳನ್ನ ತಗೊಳ್ಳೋದಕ್ಕೆ ತುಂಬಾ ಅಂದ್ರೆ ತುಂಬಾ ಹರಸಾಹಸ ಪಡ್ತಾ ಇದ್ದಾರೆ ರಿಷಾ ಅವ್ರು ಅಂತಾನೆ ಹೇಳ್ಬೋದು. ಅಂತ ಸ್ಥಿತಿಯಲ್ಲಿ ಇವಾಗ ಏನಾದ್ರೂ ರಿಷಾ ಅವ್ರ ಕಡೆಯಿಂದ ತಪ್ಪಾಗಿ ರಿಷಾ ಅವರೇ ಇಲ್ಲಿ ನೆಗೆಟಿವ್ ಆಗಿದ್ರೆ ಇನ್ನ ಇದ್ದಿದ್ದು ದೊಡ್ಡ ಹೊಡಿತನ ಬೀಳುತ್ತೆ ರಿಷಾ ಅವ್ರಿಗೆ ಅಂತಾನೆ ಹೇಳ್ಬೋದು. ಅಂಡ್ ಮಾಡುವವ್ರ ವಿಚಾರ ನಾವು ಮಾತಾಡೋದಾದ್ರೆ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಮಾಡೋರ್ಗಿದ್ದಂತ ಡ್ರಾಬ್ಯಾಕ್ ಏನಪ್ಪಾ ಅಂದ್ರೆ ಯಾರಾದ್ರೂ ಹೆಚ್ಚಿಗೆ ಮಾತಾಡೋದಿಲ್ಲ, ಗಲಾಟೆ ಅಂತ ವಿಚಾರ ಬಂದಾಗ ಅವ್ರ ಪಾಯಿಂಟ್ ನ ಅವ್ರು ಹೇಳೋದಿಲ್ಲ, ಸುಮ್ನೆ ಸೈಲೆಂಟ್ ಆಗಿ ಇದ್ಬಿಡ್ತಾರೆ. ಮಾತೇ ದೊಡ್ಡ ಪ್ರಾಬ್ಲಮ್, ರೀಸನ್ ಕೊಡೋದೇ ದೊಡ್ಡ ಪ್ರಾಬ್ಲಮ್ ಮಾಡೋರ್ದು ಅಂದ್ಬಿಟ್ಟು ಎಲ್ಲರೂ ಸಹ ಹೇಳ್ತಾ ಇದ್ರು. ಸೊ ಎಲ್ಲೋ ಒಂದ್ ಕಡೆ ಇಷ್ಟು ದಿನಗಳ ಕಾಲ ಕೂಲ್ ಆಗಿದ್ದಂತ ಮಾಡುವವರು ಈಗ ತುಂಬಾ ರೆಬಲ್ ಆಗೋಗಿದ್ದಾರೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಆಂಗರ್ನಿಂದ ಕಾಣಿಸ್ತಾ ಇದಾರೆ ನಮ್ಗೆ ಪ್ರೋಮೋದಲ್ಲಿ. ಪ್ರೋಮೋ ನೋಡಿರೋಂಥ ಆಡಿಯನ್ಸ್ಗೆ ಗೊತ್ತು. ಕೊನೆಯಲ್ಲಂತೂ ಪ್ರೋಮೋ ಕೊನೆಯಲ್ಲಿ ಏನ್ ಇವಾಗ ಏನ್ ಇವಾಗ ಅಂತ ಒಬ್ಬರ ಮೇಲೆ ಒಬ್ರು ಹೋಗೋ ತರ ಇಲ್ಲಿ ಕಾಣಿಸ್ಕೊಳ್ತಾ ಇದಾರೆ. ರಿಷಾ ಅವರು ಸಹ ಕಾಣಿಸ್ಕೊಳ್ತಾ ಇದಾರೆ, ಮಾಡುವವರು ಸಹ ಕಾಣಿಸ್ಕೊಳ್ತಾ ಇದಾರೆ. ಇಲ್ಲಿ ಇನ್ ಕೇಸ್ ಏನಾದ್ರು ರಿಷಾ ಅವ್ರ ಪರವಾಗಿ ತಪ್ಪಿದ್ರು ಸಹ ಮಾಡುವವ್ರ ಕಡೆಯಿಂದ ಅಷ್ಟೊಂದು ಓವರ್ ಆಗಿ ರಿಯಾಕ್ಷನ್ ಆಗಿ ಮೇಲೆ ಮೇಲೆ ಏನ್ ಇವಾಗ ಏನ್ ಇವಾಗ ಅಂತ ಹೋದಾಗ ಮಾಡುವವ್ರ ಕಡೆಯಿಂದ ತಪ್ಪು ಕಾಣಿಸ್ಬಿಡುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಸ್ವಲ್ಪ ಆಂಗರ್ನ ಕಂಟ್ರೋಲ್ ಮಾಡಿ ಇಟ್ಕೊಳ್ಬೇಕು ಮಾಡುವವ್ರ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ನಮ್ಗೆ ಕ್ಯಾಪ್ಟನ್ ಆದಂತ ಅಭಿ ಅವರು ಅವ್ರಿಬ್ಬರನ್ನ ಬಿಡಿಸೋದಕ್ಕೆ ಟ್ರೈ ಮಾಡ್ತಾ ಇದಾರೆ, ಮಧ್ಯೆ ಹೋಗ್ತಾ ಇದಾರೆ. ಅಂಡ್ ನಮ್ಗೆ ಪ್ರೋಮೋದಲ್ಲಿ ರಕ್ಷಿತಾ ಶೆಟ್ಟಿ ಸಹ ಕಾಣಿಸ್ಕೊಳ್ತಾ ಇದ್ದಾರೆ. ಅವರಿಬ್ಬರು ಜಗಳ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಡ್ ಇವರಿಬ್ಬರು ಜಗಳ ಬಿಡಿಸೋದ್ರಲ್ಲಿ ಅಭಿ ಅವರು ಯಶಸ್ವಿ ಆಗಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಪ್ರೋಮೋದಲ್ಲಿ ಇನ್ನೊಂದು ಫನ್ನಿ ಆಗಿರುವಂತ ಒಂದು ಇನ್ಸಿಡೆಂಟ್ ನಮ್ಗೆ ಕಾಣಿಸಿಗೋದೇನಪ್ಪಾ ಅಂದ್ರೆ, ಇಲ್ಲಿ ಮಾಳು ಮತ್ತೆ ರಿಷಾ ಅವರಿಬ್ರು ಜಗಳ ಆಡ್ತಾ ಇದ್ದಾರೆ, ಒಬ್ರು ವಿರುದ್ಧ ಒಬ್ಬೊಬ್ರು ಮಾತಾಡ್ತಾ ಇದ್ದಾರೆ. ಅಲ್ಲಿ ರಘು ಅವರು ಮಾಮೂಲಿ ಚಪಾತಿ ಹಿಟ್ಟೇನಿದೆ ಅದನ್ನ ಹೊಡಿತಾ ಇರ್ತಾರೆ. ತಲೆ ಎತ್ತಿ ಮೇಲೆ ಸಹ ನೋಡಲ್ಲ ಇವರಿಬ್ರು ಮಾತಿಗೆ ಅಥವಾ ಜಗಳಕ್ಕೆ ಏನ್ ಕಾರಣ ಅಂತ. ಯಾಕೆ ಈ ತರ ಇರ್ತಾರೆ ಬಿಗ್ ಬಾಸ್ ಮನೆ ಅಂದ್ರೆ ಎಲ್ಲಾರ್ಗೂ ಗೊತ್ತು, ಕೇವಲ ಫುಟೇಜ್ಗೋಸ್ಕರ ಬೇರೆ ಕಾರಣಕ್ಕೂ ಜಗಳ ಆಡ್ತಾ ಇರ್ತಾರೆ. ಜಗಳ ಆಡಂತ ರೀಸನ್ ಇಲ್ಲ ಅಂದ್ರೆ ಜಗಳ ಆಡ್ತಾ ಇರ್ತಾರೆ ಅಂದ್ಬಿಟ್ಟು ಸುಮ್ನೆ ಯಾರು ಸಹ ಮಧ್ಯೆ ತೂರಕ್ ಹೋಗೋದಿಲ್ಲ, ಜಾಸ್ತಿ ಓವರ್ ಆಗಿ ರಿಯಾಕ್ಟ್ ಆಗೋಕ್ ಹೋಗೋದಿಲ್ಲ. ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ಈ ಒಂದು ವಾರ ಅಭಿ ಅವ್ರಿಗೆ ಕ್ಯಾಪ್ಟನ್ ಈಗಾಗಲೇ ಸೆಲೆಕ್ಟ್ ಆಗಿದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ಕ್ಯಾಪ್ಟನ್ ಆದಂತ ಅಭಿ ಅವರು ಮಾಳು ಮತ್ತೆ ರಿಷಾ ಅವರ ಜಗಳ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಇಲ್ಲಿ. ಅಂಡ್ ರಿಷಾ ಅವ್ರ ಕಡೆಯಿಂದ ಕೆಲವೊಂದು ಪದಗಳು ಬರ್ತಾ ಇದೆ, ಮಾತುಗಳು ಸಹ ಬರ್ತಾ ಇದೆ. ಅಂಡ್ ಮಾಳು ಅವ್ರ ಕಡೆಯಿಂದನೂ ಸಹ ಬರ್ತಾ ಇದೆ. ಪ್ರೋಮೋನ ನೋಡ್ಬಿಟ್ಟು ನಾವ್ ಇವರೇ ಕರೆಕ್ಟ್ ಇವರೇ ತಪ್ಪು ಅಂತ ಜಡ್ಜ್ ಮಾಡಕ್ ಆಗೋದಿಲ್ಲ. ಪ್ರೋಮೋದಲ್ಲೇ ಒಂಥರ ಇರುತ್ತೆ, ಎಪಿಸೋಡ್ ನಲ್ಲೇ ಒಂಥರ ಇರುತ್ತೆ. ಅಂಡ್ ಮೇಲ್ಮಟ್ಟಿಗೆ ಹೋಗಿ ನೋಡೋದಾದ್ರೆ ಪ್ರೋಮೋನ ಮಾತ್ರ 100% ಮಾಳು ಅವರನ್ನ ನೆಗೆಟಿವ್ ಆಗಿ ತೋರಿಸೋ ತರ ಪ್ರೋಮೋನ ಎಡಿಟ್ ಮಾಡಿದಾರೆ ಅಂತಾನೆ ಹೇಳ್ಬೋದು. ಪ್ರೋಮೋದಲ್ಲಿ ಬರ್ತಾರಂತ ಮಾತುಗಳಾಗಿರ್ಬೋದು, ಆಕ್ಷನ್ಗೆ ರಿಯಾಕ್ಷನ್ಸ್ ಆಗಿರ್ಬೋದು, ನೋಡೋದಾದ್ರೆ ಎಲ್ಲೊಂದ್ ಕಡೆ ಮಾಳು ಅವ್ರ ಕಡೆಯಿಂದ ತಪ್ಪಾಗಿದೆ ಅಂತ ಜನಗಳೆಲ್ಲ ಭಾವಿಸ್ಬೇಕು. ಎಪಿಸೋಡ್ಗೋಸ್ಕರ ಕುತೂಹಲದಿಂದ ಕಾಯ್ಬೇಕು ಅನ್ನೋ ತರ ಎಡಿಟ್ ಮಾಡಿದಾರೆ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ಪ್ರೋಮೋದ ಕುರಿತಾಗಿ ಮಾತಾಡುವಂತ ವಿಚಾರಗಳಿದೇನೆ. ನನ್ನ ಒಂದು ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ನಿಮಗೆ ಪ್ರೋಮೋ ರಿವ್ಯೂಸ್, ಎಪಿಸೋಡ್ ರಿವ್ಯೂಸ್ ಇರುತ್ತೆ. ಅಂಡ್ ಮೈನ್ಲಿ ನನ್ನ ಒಂದು ಚಾನಲ್ಗೆ ಯಾಕೆ ನೀವು ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿನಿತ್ಯ ನನ್ನ ಕಡೆಯಿಂದ ಲೈವ್ ಅಪ್ಡೇಟ್ಸ್ ಇರುತ್ತೆ. ಎಪಿಸೋಡ್ ನಲ್ಲಿ ಕೇವಲ 1 ಅವರ್ ಎಪಿಸೋಡ್ ಆಗಿರೋದ್ರಿಂದ ಕೆಲವೊಂದು ಸನ್ನಿವೇಶಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು ನಿಮಗೆ ಎಪಿಸೋಡ್ ನಲ್ಲಿ ಕಾಣ ಸಿಗಲ್ಲ. ಬಟ್ ಬಿಗ್ ಬಾಸ್ ನ ಲೈವ್ ನಲ್ಲಿ ನಡೆದಂತ ಇಂಟ್ರೆಸ್ಟಿಂಗ್ ಆಗಿರೋಂಥ ಮಾತುಕತೆಗಳು, ಚರ್ಚೆಗಳೆಲ್ಲ ನನ್ನ ಒಂದು ಲೈವ್ ಅಪ್ಡೇಟ್ ನ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಮಿಸ್ ಮಾಡದೆ ಆ ಒಂದು ವಿಡಿಯೋಗೆ ವಿಸಿಟ್ ಮಾಡಿ ನೋಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.